ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮದ ಸಮಾಜ ಸೇವಕರು, ಯುವ ಕಣ್ಮಣಿಗಳಾದ ಬರ್ಕತ್ ಅಲಿ ಅವರು ಹಜ್ ಯಾತ್ರೆ ಕೈಗೊಂಡ ಹಿನ್ನೆಲೆಯಿಂದ ಇವರುಗಳ ಧಾರ್ಮಿಕ ಪ್ರಯಾಣ ಸುಖಕರವಾಗಿರಲಿ ಎಂದು ಅಪಾರ ಬಂಧು ಮಿತ್ರರು ಪ್ರಾರ್ಥನೆ ಸಲ್ಲಿಸಿ ಹಾಗೂ ಸನ್ಮಾನಿಸಲಾಯಿತು.
ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಎಲ್ಲ ಧರ್ಮಕ್ಕೂ ಒಂದೇ ಹೇಳಿಕೆ ಕೊಟ್ಟ ಹೆಮ್ಮೆಯ ನಮ್ಮ ಪ್ರವಾದಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಎಂದು ಹೋಗುವ ನಾವು ಸವಾರಿ. ಬಯಸುವೆ ನಿಮ್ಮನು ಕನಸಲ್ಲಿ, ಕಾಣಲು ಎಲ್ಲ ದಿನದಲ್ಲಿ. ಸಲಾತ್ ಪಾರಾಯಣ ತೊಡಗಿ ಹೇಳುವೆ ನಿಮ್ಮ ಹೆಸರಲ್ಲಿ. ಬಯಸುವೆ ನಿಮ್ಮನು ಕನಸಲ್ಲಿ, ಕಾಣಲು ಎಲ್ಲ ದಿನದಲ್ಲಿ. ಸಲಾತ್ ಪಾರಾಯಣ ತೊಡಗಿ ಹೇಳುವೆ ನಿಮ್ಮ ಹೆಸರಲ್ಲಿ. ವಿಶ್ವಕ್ಕೆ ಮಾದರಿಯಾದ ನಬಿಯು ದೀನಿನ ಬಾಗಿಲು ತೆರೆದವರು. ವಿಶ್ವಕ್ಕೆ ಮಾದರಿಯಾದ ನಬಿಯು ದೀನಿನ ಬಾಗಿಲು ತೆರೆದವರು. ಆ ಪುಣ್ಯ ನಬಿಯರ ಸ್ವರ್ಗದ ತಾಣ ನೋಡಲು ಕರುಣಿಸು ಅಲ್ಲ. ಇತಿಹಾಸದ ಪುಟದಲ್ಲಿ ನಲ್ಮೆಯು ಮಾತ್ರ ಹೇಳಿಕೊಟ್ಟ ಗುರುವೇ, ಇಹಲೋಕ ತ್ಯಜಿಸುವ ಮೊದಲು ನಿಮ್ಮನ್ನು ನೋಡಲು ಆಸೆ ನನಗೆ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ.